ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಪ್ರಪಂಚದಲ್ಲಿ ಇರೋದು ಒಂದೇ ರಾಷ್ಟ್ರ, ಇದು ಭಾರತ ರಾಷ್ಟ್ರ, ಹಿಂದೂ ರಾಷ್ಟ್ರ. ಹಾಗಾಗಿ ಸಿದ್ದರಾಮಯ್ಯ ಅವರು ಯಾವುದೋ ಅಮಲಿನಲ್ಲಿದ್ದಂಗಿದ್ದಾರೆ. ಇಲ್ಲಿನ ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಬರೀ ಹಿಂದೂಗಳೇ ವಾಸ ಮಾಡ ಮಾಡ್ತಾ ಇಲ್ಲ ಅನ್ನೋದು ನಾನು ಒಪ್ಕೊಳ್ತೇನೆ. ಆದರೆ ಹಿಂದೂ ಅಂತ ಹೇಳಿದ್ರೆ ಈ ದೇಶದ ಕಲ್ಚರ್ ಹೆಸರದು. ಹಿಂದೂ ಕಲ್ಚರ್, ಹಿಂದೂ ಧರ್ಮ, ಹಿಂದೂ ಸ್ಥಾನ, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಹಿಂದೂಗಳು ಅಂದ್ರೆ ಮುಸಲ್ಮಾನರ ವಿರೋಧ ಮಾಡ್ತಾರೆ, ಕ್ರಿಶ್ಚಿಯನ್ರನ್ನ ವಿರೋಧ ಮಾಡ್ತಾರೆ ಅಲ್ಲ ಅರ್ಥ. ಇದು ಹಿಂದೂ ರಾಷ್ಟ್ರ ಹೌದು, ಭಾರತ ರಾಷ್ಟ್ರ, ಹಿಂದೂ ರಾಷ್ಟ್ರ. ಇದನ್ನ ಕರೆಯೋದಕ್ಕೆ ನಿಮಗೆ ಭಯ ಇದ್ರೆ ನಮಗಂತೂ ಭಯ ಇಲ್ಲ. ಇಡೀ ಪ್ರಪಂಚದಲ್ಲಿ ಒಂದೇ ದೇಶ ಇರೋದು, ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ. ನಾವು ವಿರೋಧ ಮಾಡ್ತೇವೆ, ಈ ದೇಶದವ್ರು ಇದ್ದು ಈ ದೇಶದವರಂತೆ ಬದುಕಲಿಲ್ಲ ಅವರು. ಮತ ಅಂದ್ರು, ಮತಾಂತರ ಮಾಡಿದ್ರು, ನಾ ಏನು ಸಾವಿರಾರು ಮಂದಿರಗಳನ್ನ ಕೊಳ್ಳೆ ಹೊಡೆದ್ರು, ಹಿಂದೂ ಸ್ತ್ರೀಯರ ಮಾನಭಂಗ ಮಾಡಿದ್ರು, ಈ ಥರ ಪರ್ಷಿಯನ್ ಭಾಷೆಯನ್ನ ಹೇರಿದ್ರು, ಈ ಥರ ಸಾಕಷ್ಟು ಅನು ಅನ್ಯಾಯವನ್ನ ನಮ್ಮ ಸಮಾಜದ ಮೇಲೆ ಮಾಡಿದ್ದಾರೆ. ಅವ್ರ ಹೆಸರು ಇಡಬಾರ್ದು, ಇಡ್ಲಿ ಹೆಸರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ರಾಜ್ಯವನ್ನ ಕಟ್ಟಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಿಸರ್ವೇಶನ್ನ ಪ್ರಪಂಚದಲ್ಲಿ ಮೊದಲನೇ ಬಾರಿಗೆ ತಂದಂಥವ್ರು ರಿಸರ್ವೇಶನ್ ಅನ್ನ, ಬಡವರಿಗೆ ವಿದ್ಯೆ ಕಾ ಯೂನಿವರ್ಸಿಟಿಯನ್ನು ಕಟ್ಟದಂಥವ್ರು, ಕೆ ಆರ್ ಎಸ್ ಡ್ಯಾಮ್ ಅನ್ನ ಕಟ್ಟಿಸ್ದ ಕಟ್ಟದಂಥವ್ರು, ಬೆಂಗಳೂರಿನಲ್ಲಿ ಬೆಂಗಳೂರನ್ನು ಕೂಡ ಕಟ್ಟಿದ್ದು ಕಟ್ಟೋದ್ರಲ್ಲಿ ಅವ್ರ ಪಾತ್ರ ಇದೆ, ಕರ್ನಾಟಕ ರಾಜ್ಯವನ್ನ ಕಟ್ಟೋದ್ರಲ್ಲಿ ಪಾತ್ರ ಇದೆ. ಅಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಲ್ಲಿ, ಈ ಯಾವ ಟಿಪ್ಪು ಸುಲ್ತಾನ್ ಎಲ್ಲಿ? ಹಾಗಾಗಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಇಡಬೇಕು ಅನ್ನೋದನ್ನು ಆಗ್ರಹ ಪಡಿಸ್ತೇವೆ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಪ್ರಪಂಚದಲ್ಲಿ ಇರೋದು ಒಂದೇ ರಾಷ್ಟ್ರ, ಇದು ಭಾರತ ರಾಷ್ಟ್ರ, ಹಿಂದೂ ರಾಷ್ಟ್ರ. ಹಾಗಾಗಿ ಸಿದ್ದರಾಮಯ್ಯ ಅವರು ಯಾವುದೋ ಅಮಲಿನಲ್ಲಿದ್ದಂಗಿದ್ದಾರೆ. ಇಲ್ಲಿನ ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಬರೀ ಹಿಂದೂಗಳೇ ವಾಸ ಮಾಡ ಮಾಡ್ತಾ ಇಲ್ಲ ಅನ್ನೋದು ನಾನು ಒಪ್ಕೊಳ್ತೇನೆ. ಆದರೆ ಹಿಂದೂ ಅಂತ ಹೇಳಿದ್ರೆ ಈ ದೇಶದ ಕಲ್ಚರ್ ಹೆಸರದು. ಹಿಂದೂ ಕಲ್ಚರ್, ಹಿಂದೂ ಧರ್ಮ, ಹಿಂದೂ ಸ್ಥಾನ, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಹಿಂದೂಗಳು ಅಂದ್ರೆ ಮುಸಲ್ಮಾನರ ವಿರೋಧ ಮಾಡ್ತಾರೆ, ಕ್ರಿಶ್ಚಿಯನ್ರನ್ನ ವಿರೋಧ ಮಾಡ್ತಾರೆ ಅಲ್ಲ ಅರ್ಥ. ಇದು ಹಿಂದೂ ರಾಷ್ಟ್ರ ಹೌದು, ಭಾರತ ರಾಷ್ಟ್ರ, ಹಿಂದೂ ರಾಷ್ಟ್ರ. ಇದನ್ನ ಕರೆಯೋದಕ್ಕೆ ನಿಮಗೆ ಭಯ ಇದ್ರೆ ನಮಗಂತೂ ಭಯ ಇಲ್ಲ. ಇಡೀ ಪ್ರಪಂಚದಲ್ಲಿ ಒಂದೇ ದೇಶ ಇರೋದು, ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ. ನಾವು ವಿರೋಧ ಮಾಡ್ತೇವೆ, ಈ ದೇಶದವ್ರು ಇದ್ದು ಈ ದೇಶದವರಂತೆ ಬದುಕಲಿಲ್ಲ ಅವರು. ಮತ ಅಂದ್ರು, ಮತಾಂತರ ಮಾಡಿದ್ರು, ನಾ ಏನು ಸಾವಿರಾರು ಮಂದಿರಗಳನ್ನ ಕೊಳ್ಳೆ ಹೊಡೆದ್ರು, ಹಿಂದೂ ಸ್ತ್ರೀಯರ ಮಾನಭಂಗ ಮಾಡಿದ್ರು, ಈ ಥರ ಪರ್ಷಿಯನ್ ಭಾಷೆಯನ್ನ ಹೇರಿದ್ರು, ಈ ಥರ ಸಾಕಷ್ಟು ಅನ್ನೋ ಅನ್ಯಾಯವನ್ನ ನಮ್ಮ ಸಮಾಜದ ಮೇಲೆ ಮಾಡಿದ್ದಾರೆ. ಅವ್ರ ಹೆಸರು ಇಡಬಾರ್ದು, ಇಡ್ಲಿ ಹೆಸರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ರಾಜ್ಯವನ್ನ ಕಟ್ಟಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಿಸರ್ವೇಶನ್ನ ಪ್ರಪಂಚದಲ್ಲಿ ಮೊದಲನೇ ಬಾರಿಗೆ ತಂದಂಥವ್ರು ರಿಸರ್ವೇಶನ್ ಅನ್ನ, ಬಡವರಿಗೆ ವಿದ್ಯೆ ಕಾ ಯೂನಿವರ್ಸಿಟಿಯನ್ನು ಕಟ್ಟಿದಂಥವ್ರು, ಕೆ ಆರ್ ಎಸ್ ಡ್ಯಾಮ್ ಅನ್ನ ಕಟ್ಟಿಸ್ದ ಕಟ್ಟದಂಥವ್ರು, ಬೆಂಗಳೂರಿನಲ್ಲಿ ಬೆಂಗಳೂರನ್ನು ಕೂಡ ಕಟ್ಟಿದ್ದು ಕಟ್ಟೋದ್ರಲ್ಲಿ ಅವ್ರ ಪಾತ್ರ ಇದೆ, ಕರ್ನಾಟಕ ರಾಜ್ಯವನ್ನ ಕಟ್ಟೋದ್ರಲ್ಲಿ ಪಾತ್ರ ಇದೆ. ಅಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಲ್ಲಿ, ಈ ಯಾವ ಟಿಪ್ಪು ಸುಲ್ತಾನ್ ಎಲ್ಲಿ? ಹಾಗಾಗಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಇಡಬೇಕು ಅನ್ನೋದನ್ನ ಆಗ್ರಹ ಪಡಿಸ್ತೇವೆ.